ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ದೇವಾಪರಟ್ಟಿ ಗ್ರಾಮದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಪಕ್ಕಂಡಿ ಅವರ ತೋಟದಲ್ಲಿದ್ದೀವಿ. ಇವತ್ತ ಒಂದು ಲೈವ್ ಅನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ರೈತ ಬಂಧುಗಳು ನೋಡ್ಬೇಕು. ಯಾಕಪ್ಪ ಅಂತಂದ್ರ ಇವ್ರದ ಒಂದು ಜವಾರಿ ಆಕಳ ಇತ್ತು, ಸುಮಾರು 20 ವರ್ಷದಿಂದ ಅದ ಅವ್ರ ಮನ್ಯಾಗ ಇತ್ತು. ವಯಸ್ಸಾಗಿ ಆ ಆಕಳ ಇವತ್ತ ಮರಣ ಹೊಂದೈತಿ. ಮರಣ ಹೊಂದಿದ ಕಾರಣಕ್ಕಾಗಿ ಆಕಳವನ್ನ ನಾವು ಎಲ್ಲೇ ಹೋದ ಅದನ್ನ ಉಗಿದು ಬಾಧ ಮಾಡುವಂಥದ್ದು ಬೇಡ. ಅದರಿಂದ ಇವತ್ತ ಗೋ ನಂದಾಜಲ ಅಂತೇಳಿ ನಮ್ಮ ಕಣ್ಣೀರ್ ಮಠ ಗುರುಗಳು ಹೇಳ್ಯಾರು. ಆ ಕಣ್ಣೀರ್ ಮಠ ಗುರುಗಳು ಹೇಳಿರ್ತಕ್ಕಂಥ ಪ್ರಯೋಗನ ಇವತ್ತು ಮಾಡ್ತಾ ಇದ್ದೀವಿ. ತಾವೆಲ್ಲ ನೋಡ್ಬೋದು. ಇಲ್ಲಿ ತೊಗೊಂಬರ್ರಿ. ಇವತ್ತ ಇಲ್ಲಿ ಸ್ವಲ್ಪ ಸೈಡ್ ಈ ಆಕಳವನ್ನ ನಾವು ಈ ರೀತಿ ಒಂದು 3000 ಲೀಟರ್ದ ಒಂದು ಬ್ಯಾರಲ್ ತಗೊಂಡ್ಬಂದಿದ್ದೀವಿ. ಈ ಬ್ಯಾರಲ್ದಲ್ಲಿ ಈ ರೀತಿ ಆಕಳವನ್ನ ನಾವೆಲ್ಲರೂ ಒಂದು ಸುಮಾರು ಒಂದು 5-10 ಜನ ಕೂಡಿ ಈ ರೀತಿ ಆಕಳವನ್ನ ತಾವಿಲ್ಲಿ ಆಕಳವನ್ನು ತೋರಿಸ್ರಿ ಅವ್ರಿಗೆ. ಈ ರೀತಿ ಆಕಳವನ್ನ ನಾವು ಇಲ್ಲಿ ಅದಕ್ಕ ಸಂಪೂರ್ಣ ಅದನ್ನ ಈ ಇದ್ರೊಳಗ ಆಕಳ ಸುಮಾರು ಒಂದು 3-3.5 ಕ್ವಿಂಟಲ್ ಇರ್ತಕ್ಕಂತ ಆಕಳ ಐತಿ. ಇವತ್ತು ಆಕಳದ ಯಾವ ರೀತಿ ಮಾಡಬೇಕು ಅನ್ನೋದು ನಾವೆಲ್ಲ ನನ್ನ ರೈತ ಬಂಧುಗಳು ತಾವು ನೋಡ್ಬೇಕು. ಈಗ ಇದನ್ನ ತೋರ್ಪ, ಗೋಮೂತ್ರ.
ತೋರಿ
ಎಲ್ಲರೂ ರೈತರು ಖುಷಿಯಾಗಿ ಮಾಡತ್ತು. ಯಾಕಪ್ಪ ಅಂದ್ರೆ ಇದು ಮುಂದಿಂದೆಲ್ಲ ಪ್ರಯೋಗ ನೋಡುದು. ದಯವಿಟ್ಟು ಎಲ್ಲ ನನ್ನ ರೈತ ಬಂಧುಗಳ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಈಗ ಗೋಮೂತ್ರನ ಹಾಕತ್ತು, 300 ಲೀಟರ್ ಗೋಮೂತ್ರ ಹಾಕತ್ತು. ಇದಕ್ಕ
ಅದ್ರ ತೂಕನ್ ತೂಕ.
ಆಕಳದ ಎಷ್ಟ ಆಕಳ 3 ಕ್ವಿಂಟಲ್ ಆಕಳ ಐತಿದ. ಇದಕ್ಕೆ ನಾವು 300 ಲೀಟರ್ ಗೋಮೂತ್ರನ ಹಾಕತ್ತು. ಗೊಬ್ಬರ ಇದನ್ನ ತಗೋರಿ, ಆಕಳದ ಅದನ್ನ ಸಗಣಿ ತಗೋರಿ,
ತೋರಪ್ಪ.
ಗೋಮೂತ್ರ ಹಾಕ್ರಿ. ನೋಡ್ರಿ, ಈಗ ಗೋಮೂತ್ರನ ನೋಡಿ ನೋಡಿ ಮುಂದ್ ತಗೋರಿ, ಗೋಮೂತ್ರ ಹಿಡ್ರಿ. ಈಗ ಗೋಮೂತ್ರನ ಹಾಕ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಬರ್ರಿ. ಇಲ್ಲಿ ನೋಡ್ರಿ, ಇದು ಆಕಳದ ಸಗಣಿನೂ ಕೂಡ ಇವತ್ತ ಒಂದು 3 ಕ್ವಿಂಟಲ್ ಇದಕ್ಕೆ ಸಗಣಿ ಹಾಕ್ತಾ ಇದೀವಿ. ಹಾಕ್ರಿ, 3 ಕ್ವಿಂಟಲ್ ಸಗಣಿಯನ್ನು ಹಾಕ್ತಾ ಇದೀವಿ, ತಾವು ನೋಡ್ಬೋದು. ಹಾಕ್ರಿ ಮತ್ತು ಸಗಣಿ ಹಾಕ್ರಿ. ಈಗ ಅದೇ ರೀತಿಯಾಗಿ ಇನ್ನ ಇದಕ್ಕ ಏನ್ ಮಾಡ್ಬೇಕಪ್ಪ ಅಂತಂದ್ರ ಹಾಕ್ ಹಾಕ್ ಹಾಕ್. ನೋಡ್ರಿ, ಈಗ ನೋಡ್ರಿ, ಈ ರೀತಿ ಇವತ್ತ ಇದಕ್ಕ 3 ಕ್ವಿಂಟಲ್ ಸಗಣಿಯನ್ನ ಹಾಕ್ತಾ ಇದೀವಿ. ಅದೇ ರೀತಿಯಾಗಿ ಇವತ್ತ ಇದನ್ನು ತಗೋರಿ, ಇದಕ್ಕ ಇದೇ ರೀತಿಯಾಗಿ ಇನ್ನು 3 ಕ್ವಿಂಟಲ್ ಮತ್ತೆ ನಾವು ಕಬ್ಬಿನ ಹಾಲ ಇಲ್ಲ ಬೆಲ್ಲ ಹಾಕ್ಬೇಕಾಗಿತ್ತು. ಇವತ್ತ ನಮ್ಮ ಜಡ್ಪಿ ಅವ್ರ ಹೊಲದಾಗ ಕಬ್ಬಿರ ಅಂದ್ರೆ ಒಂದ್ ಅರ್ಧ ಟನ್ ಕಬ್ಬು ತಗೊಂಡ್ ಹೊಡೆದ ಈಗ ಕಬ್ಬಿನ ಹಾಲನ್ನು ಕೂಡ ಇವತ್ತು ನಮ್ಮ ಕಬ್ಬಿನ ಹಾಲು ತಗೋರಿ, ಕಬ್ಬಿನ ಹಾಲು ಹಾಕ್ರಿ, ಹಾಕ್ರಿ ಹಾಕ್ರಿ. ಬೆಲ್ಲನ ಹಾಕ್ರಿ, ಬೆಲ್ಲನ ಒಂದಿಟ್ಟು ಹಾಕ್ರಿ, ಇರ್ಲಿ, ಏನೇನ್ ತೊಂದ್ರೆ ಇಲ್ಲ.
ಏ ಪ್ಲಾಸ್ಟಿಕ್ ಹರಿಯೋಣ, ಪ್ಲಾಸ್ಟಿಕ್ ಕಾಗದ ನೋಡ್ಕ.
ಇದೇನ್ ಕಬ್ಬಿನ ಹಾಲಲ್ಲ, ಕಬ್ಬಿನ ಹಾಲು ಹಾಕ್ರಿ.
ಕಬ್ಬಿಣ ಅಲ್ಲ ಅಲ್ಲಿಗೆ ಟ್ರ್ಯಾಕ್ಟರ್ ಗೆಡ್ಡೆ ಇವು ಮಾವಿನಕಾಯಿ
ಆಯ್ತಾಯ್ತು, ಕಬ್ಬಿನ ಹಾಲು ಹಾಕ್ರಿ. ಎಸ್, ಇವಾಗ ಕೊಳತ ಮಾವಿನಕಾಯಿ ಮತ್ತು ಪಪ್ಪಳಕಾಯಿ ಕೂಡ ಇದ್ರೊಳಗೆ ಹಾಕ್ತಾವ. ಪಪ್ಪಳಕಾಯಿ ತಗೋರಿ. ಹಾ, ಎಸ್, ಕಬ್ಬಿನ ಹಾಲು ಹಾಕ್ರಿ.
ಪಪ್ಪಳಕಾಯಿ ತೋರಿ ಎಲ್ಲಾರು ಒಂದೊಂದ. ಏ ಮೊದಲು ಪಪ್ಪಳಕಾಯಿ
ಪಪ್ಪಳಕಾಯಿ ಎಲ್ಲ ಹಾಕ್ಬಿಡ್ರಿ. ಹಾ, ಎಲ್ಲಾರು ಇಲ್ಪಾ
ಎಲ್ಲಾರು ಒಂದೊಂದ ಪ್ಲಾಸ್ಟಿಕ್ ಹೋಗ ಒಂದೊಂದು ತೆಗೆದೋಗಿರಿ ಎಲ್ಲಾರು.
ಹಾಕ್ ಹಾಕ್ರಿ ಹಾಕ್ರಿ ಹಾಕ್ರಿ, ಪಪ್ಪಳಕಾಯಿ ಹಾಕ್ರಿ.
ಗಪ್ತಾಗ್ಲಿ
ಈಗ ನೋಡ್ರಿ, ಎಸ್ ಎಸ್ ಆಗ್ಲಿ, ಬಟ್ ಬಾಳೆಹಣ್ಣೆ ಜವಾರಿ ಬಾಳೆಕಾಯಿ ಪ್ಲಾಸ್ಟಿಕ್ ದುಗಿಬೇಡ್ರಿ ಒಟ್ಟ.
ಅಧ್ಯಕ್ಷರು ಎಲ್ಲ ಜವಾರಿ ಬಾಳೆಹಣ್ಣು ಅಲ್ಲಿ ಅಧ್ಯಕ್ಷ ಬರ್ತೀವಿ ಇಲ್ಲ
ಜವಾರಿ ಬಾಳೆಕಾಯಿಯನ್ನ ಮತ್ತು ಪಪ್ಪಳಕಾಯಿ ಕೂಡ ಕಳ್ತಿರ್ತಕ್ಕಂಥದ್ದು. ಯಾಕಂತಂದ್ರ ಇದು ತಮಗೆಲ್ಲ ಕೂಡ ಈ ಕಡೆ ನಾವು ತಾವೆಲ್ಲ ಲಕ್ಷ ಕೊಡ್ರಿ ರೈತರ, ಇದನ್ನೆಲ್ಲ ಕೂಡ ಕಡ್ಡಾಯವಾಗಿ ಮಾಡುವಂತದ್ದು ಆಗ್ಬೇಕು.
ತೋರ್ ಸಾವ್ಕಾರ್ದ ಇದು ಜವಾರಿ ಬಾಳೆಹಣ್ಣು ಅದಾವ ಅಧ್ಯಕ್ಷರ ಬಾಳೆಹಣ್ಣು
ಯಾಕಂದ್ರೆ ಜವಾರಿ ಆಕಳ ಇವತ್ತ ನಮ್ದು ಏನಾರು ಮನ್ಯಾಗ ತಿರ್ಕೋತಪ್ಪ ಅಂದ್ರೆ ನಾವು ಹೋಗಿ ಅದನ್ನ ಎಲ್ಲರೇ ಒಂದು ಹಳದಾಗ ಉಗಿದಾಗ್ಲಿ ಅದನ್ನ ಒಂದು ಕಟಕರಿ ಕೊಡ್ತಕ್ಕಂಥದ್ದು ಕೂಡ ಮಾಡಬಾರ್ದು.
ಪಪ್ಪಳಕಾಕ ಪಪ್ಪಳಕಾಕ ತಂದು ಇಲ್ಲಿ ತರ್ರಿ. ತೋರಿ
ಸರಿ, ಓಕೆ.
ನಿಂಗಾನ್ ನಿಂಗಾನ್ ಎಲ್ಲೇನ್ರಿ?
ಈ ರೀತಿ ಪಪ್ಪಳಕಾಯಿಯನ್ನು ಕೂಡ ಹಾಕುವಂಥದ್ದು ಹಾಕ್ಬೇಕು.
ನನ್ನ ಇದ್ರಾಗ ಮುಂದ ವೇಸ್ಟ್ ಕಂಬ ಡಬ್ಬಿ ಅದಾವ, ಅದ್ರಾಗ ಗಾಡ್ಯಾಗ ಹಾಕಿರ.
ಮತ್ತೇನ್ ಹೇಳ್ತೀರಿ? ಎಲ್ಲ ಆತು. ಕಬ್ಬಿನ ಹಾಲು ಹಾಕ್ರಿ, ಕಬ್ಬಿನ ಹಾಲು ಹಾಕ್ರಿ.
ಕಬ್ಬಿಣ ಅವನು ತುಂಬ್ಕೊರ್ಲ ಬರ ಬರ ಕ್ಯಾನ ತೊಂಬರಿ ಚಾಲು ಮಾಡಕ್ರು.
ಈಗ ಗೋಮೂತ್ರನ ಹಾಕ್ರಿ, ಕಬ್ಬಿನ ಹಾಲು ಹಾಕ್ರಿ, ಏನಿದಾವ ಎಲ್ಲ ತಗೊಂಡ್ಬಿಡ್ರಿ. ಹಾ, ಎಸ್, ಇರ್ಲಿ ಇರ್ಲಿ.
ಆ ಗಾಡಿನೇ ತೊಗೊಂಬರ್.
ಈಗ ದಯವಿಟ್ಟ ತಾವೆಲ್ಲ ನೋಡ್ಬೋದು. ಇದಕ್ಕ 3 ಕ್ವಿಂಟಲ್ ನಮ್ದು ಆಕಳ ಐತಿ, 3 ಕ್ವಿಂಟಲ್ ಗೋಮೂತ್ರ ಹಾಕಿದೀವಿ, 3 ಕ್ವಿಂಟಲ್ ಅದ್ರದ ಸಗಣಿಯನ್ನ ಹಾಕಿದೀವಿ, 3 ಕ್ವಿಂಟಲ್ ಕಬ್ಬಿನ ಹಾಲನ್ನು ಕೂಡ ಇದಕ್ಕ ಸೇವನೆ ಮಾಡಿದೀವಿ. ಮತ್ತ ಇದಕ್ಕ ಪಪ್ಪಳಕಾಯಿ ಮತ್ತು ಬಾಳೆಹಣ್ಣನ್ನ ಇವತ್ತ ಈಗಾಗಲೇ ಕಬ್ಬಿನ ಹಾಲನ್ನು ಕೂಡ ಈಗ ಹಾಕತ್ತಾರ. ಈ ರೀತಿ ಇಲ್ಲ ತಂದ್ರು
ಹಾಂ, ಅವನು ಅಧ್ಯಕ್ಷ.
ಇದು ಡಿ ವೇಸ್ಟಿ ಕಾಂಪೋಸ್ಟರ್ ಅಂತ ಹೇಳಿ ಇದನ್ನ ಕೂಡ ಇದನ್ನ ಹಾಕ್ತಾ ಇದೀವಿ.
ಅಧ್ಯಕ್ಷ ಬರ್ರಿ.
ಯಾಕಪ್ಪ ಅಂದ್ರೆ ಇದರಿಂದ ಏನಾಗ್ತೈತಿ, ಕಟ್ಟಿಗೆ ಈಗ ಡಿ ವೇಸ್ಟಿ ಕಾಂಪೋಸ್ಟರ್ ಇದನ್ನ ನಾವು ಏನ್ ಮಾಡ್ತಾ ಇದೀಪ ಅಂತಂದ್ರೆ, ಇದನ್ನ ಡಿ ವೇಸ್ಟಿ ಕಾಂಪೋಸ್ಟರ್ ಯಾಕೆ ಹಾಕೋದು ಅಂತಂದ್ರ, ಇದ್ರ ಸಂಪೂರ್ಣ ಎಲು ಏನೈತಿ, ಈ ಎಲು ಹಿಡ್ಕೊಂಡ್ ಎಲ್ಲ ಅದ್ರ ಟೋಟಲ್ ಚರ್ಮ ಸಂಪೂರ್ಣ ಇದ್ರೊಳಗ ಕೊಳತ್ ಹೋಗ್ತಕ್ಕಂತ ಸಂದರ್ಭ.
ಕೈಲಿ ಹಾಕ್ಬಾರ್ದು, ಕಟ್ಟಿಗೆ ತೋರಿ. ಹಾಂ, ಕಟ್ಟಿ.
ಅದಕ್ಕಾಗಿ ಇದನ್ನ ದಯವಿಟ್ಟು ಎಲ್ಲಾ ರೈತ ಬಂಧುಗಳು ವಿಶೇಷವಾಗಿ ಮಾಡ್ರಿ. ಇದನ್ನ ಯಾರು ಕೂಡ, ಯಾಕಂದ್ರೆ ಗೋ ಹತ್ಯೆ ನಿಷೇಧ ಅಂತ ಹೇಳಿ ಸರ್ಕಾರಗಳು ಇವತ್ತ ಮಾಡತ್ತಾರ. ಗೋ ಹತ್ಯೆ ನಿಷೇಧ ಮಾಡೋದ್ರಿಂದ ಇವತ್ತು ಪರಿಹಾರ ಅಲ್ಲ. ಆಕಳ ವಯಸ್ಸಾದ್ರೂ ಕೂಡ ಇದು ನಾವು ಗೋ ನಂದಾಜಲ ಮಾಡಿದ್ದು ಏನಾದ್ರು ನಾವು ರೆಡಿ ಮಾಡಿದಪ್ಪ ಅಂತಂದ್ರೆ, ಇಷ್ಟೆಲ್ಲ ಈಗ ನಾವು ಹಾಕಿದ್ದು ತಾವೆಲ್ಲ ಕಣ್ಣಾರೆ ನೋಡಿದ್ರಿ ಏನೇನ್ ಹಾಕಿದ್ವು ಅನ್ನುವಂಥದ, ಏನೇನ್ ಹಾಕ್ಬೇಕು ಅನ್ನೋದು ಇನ್ನೊಮ್ಮೆ ಕೂಡ ಹೇಳ್ತು. ಆಕಳ 3 ಕ್ವಿಂಟಲ್ ಆಕಳ ಐತಿ, 3 ಕ್ವಿಂಟಲ್ ಗೋಮೂತ್ರ ಹಾಕಿದ್ವಿ, 3 ಕ್ವಿಂಟಲ್ ಸಗಣಿ ಹಾಕಿದೀವಿ, 3 ಕ್ವಿಂಟಲ್ ಕಬ್ಬಿನ ಹಾಲು ಹಾಕಿದೀವಿ. ಅದೇ ರೀತಿಯಾಗಿ ಕೊಳತ ಪಪ್ಪಳಕಾಯಿ, ಕೊಳತ ಬಾಳಿಕಾಯಿ ಇವೆಲ್ಲ ಕೂಡ ಇದ್ರೊಳಗ ಹಾಕಿದೀವಿ. ಈ ಕಬ್ಬಿನ ಹಾಲನ್ನ ಇನ್ನ ಹಾಕ್ತಾ ಇದಾರ. ದಯವಿಟ್ಟು ಇದು ಏನ್ ಹಾಕೈತಪ್ಪ ಅಂತಂದ್ರ, ಇದನ್ನ ಇನ್ನೇನ್ ಮಾಡ್ಬೇಕಪ್ಪ ಅಂತಂದ್ರ, ಇದನ್ನೆಲ್ಲ ಹಾಕಿ ನಂತರ ಇದನ್ನ ಸಂಪೂರ್ಣ ಇದನ್ನ ಇದಕ್ಕೆ ಏನು ಗೋಮೂತ್ರ ಎಲ್ಲ ಹಾಕಿ ಇದನ್ನ ಸಂಪೂರ್ಣ ಪ್ಯಾಕ್ ಮಾಡ್ತು. ಪ್ಯಾಕ್ ಮಾಡಿ ಸುಮಾರು 100 ದಿನ ಇದನ್ನ ಯಾವ ರೀತಿನೂ ಕೂಡ ಇದನ್ನ ಲೀಕೇಜ್ ಆಗದ ರೀತಿಯೊಳಗ ಒಂದ್ ಸಣ್ಣ ಏರ್ ಪೈಪ್ ಬಿಟ್ಟು ಪ್ರಾಬ್ಲಮ್ ಆಗೋದ್ರ, ಯಾಕಂದ್ರೆ ಇದು ಕುದಿಯಾಕ ಚಾಲು ಆಕೈತಿ. ಇನ್ನೊಂದ್ 2, 3, 4 ದಿವಸನಾಗ ಈ ಗೋಮೂತ್ರ ಸಗಣಿ ಇರೋದು ಗ್ಯಾಸ್ ತಯಾರಾಗಿ ಆಟೋಮೆಟಿಕ್ ಒಂದು 100 ದಿವಸ ಕುದ್ದು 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 ಇದ್ರ ಇರ್ತಕ್ಕಂಥ ಎಲ್ಲೂ ಕೂಡ ಕರಿಗೆ ನೀರ್ ಆಕೈತಿ. ನೀರಾಗಿ ಸುಮಾರು ಇಲ್ಲ ಅಂತಂದ್ರು 1000ರಿಂದ 15 ಲೀಟರ್ ಇದು ಟಾನಿಕ್ ರೆಡಿ ಆಗ್ತೈತಿ. ಟಾನಿಕ್ ರೆಡಿ ಆತಪ್ಪ ಅಂತಂದ್ರ ಆ ಟಾನಿಕ್ ಅನ್ನ ಬರೇ ಇವತ್ತ ನಾವು ಪೆಂಟೆ ಹಾಕೋದು ಅಂತ ಹೇಳಿ ಚೈತನ್ಯದ ಬಿಡ್ತಿರ್ತಲ್ಲ, ಬೇರೆ ಕಂಪನಿಗಳು ಪೆಂಟೆ ಹಾಕೋದು ಗೊತ್ತದ ನಿಮ್ಗೆ?
ಒಂದು ಪಂಪ್
ಯಾಕ್ರಿ ಹಿರಿಯರ? ಪೆಂಟೆ ಹಾಕಿ ಚೈತನ್ಯ ಆಗ್ಲಿ ಅಂತ ಹೇಳಿ ಇದನ್ನು ಕೂಡ ಬರೇ 40 ml ಹಾಕಿ ಒಂದ್ ಎಕರೆಗೆ ಬಾಳ ಅಂತಂದ್ರ
ಒಂದು ಪಂಪಿಗೆ ಒಂದು 40 ml.
ಒಂದು ಪಂಪಿಗೆ 40 ml ಅಂದ್ರ 10 ಪಂಪ್ ಒಂದ್ ಎಕರೆಕ. ಇದ ಹೆಂಗ್ ಎಷ್ಟು ಕಿಮ್ಮತ್ ಆಕೈತಪ್ಪ ಅಂತಂದ್ರ 1 ಲೀಟರ್ ಇಲ್ಲ ಅಂತಂದ್ರು 1000 ರೂಪಾಯಿ ಬೆಲೆ ಬಾಳೋದಷ್ಟ ಎಲಿವೇಶನ್ ಆಕೈತಿ. 1500 ಲೀಟರ್ ಇದು ಟಾನಿಕ್ ರೆಡಿ ಆತಪ್ಪ ಅಂತಂದ್ರ ಕಿಮ್ಮತ್ ಎಷ್ಟ್ ಆತ್ರಿ ಹಿರಿಯರ? 15 ಲಕ್ಷ ರೂಪಾಯಿದ ಟಾನಿಕ್ ರೆಡಿ ಆತದ. 1500 ಲೀಟರ್ ಅಂತಂದ್ರ 1000 ರೂಪಾಯಿ ಲೀಟರ್, 1000 ಲೀಟರ್ಗೆ ಎಷ್ಟಾತು? 10 ಲಕ್ಷ ಆತ. 100 ಲೀಟರ್ಗೆ 1 ಲಕ್ಷ ಆತ. ಅಂದ್ರ 15 ಲಕ್ಷ ಬೆಲೆ ಬಾಳುವಷ್ಟ ನಮ್ಮ ಮನ್ಯಾಗ ಇರ್ತಾವು. ಇವತ್ತ ಕಬ್ಬಿನ ಹಾಲ ಅಷ್ಟ್ ಭಾಳ ಅಂತಂದ್ರ ಒಂದ್ 7-8-10 ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಇವತ್ 20 ಲಕ್ಷ ರೂಪಾಯಿ ಟಾನಿಕ್ ಆತಪ್ಪ ಅಂದ್ರ ಇಡೀ ಊರಾಗಿನ ಮಂದಿ ಎಷ್ಟದಾರಲ್ಲ ಎಲ್ಲಾ ಹೊಲಗಳಿಗೆ ಕೂಡ ಈ ಟಾನಿಕ್ ಉಪಯೋಗ ಬರ್ತೈತೆ. ಇಡೀ ಊರಿಗೆ ಉಪಯೋಗ ಬರ್ತೈತೆ. ಪ್ರತಿಯೊಂದು ಊರಾಗ ನಾವು ಮಾಡ್ಕೊಂಡು ಅಂತಂದ್ರ 15 ಲಕ್ಷ ರೂಪಾಯಿ ನಮ್ಮ ಊರಾಗ ಉಳಿದು ಬರೇ ಒಂದು ಜವಾರಿ ಆಕಳಿಂದ್ರ. ಇವತ್ ನಾವೆಲ್ಲ ಜವಾರಿ ಆಕಳನ್ನ ಏನ್ ಮಾಡತ್ತಪ್ಪ ಅಂತಂದ್ರ ಕಟ್ಟ ಕಸಾಯಿ ಕಾಣಿ ಕೊಡತಾ ಇದ್ದೀವಿ. ವಯಸ್ಸಾಕತಿ ಅಂತೇಳಿ ಇವತ್ 10,000ಕ್ಕೋ 5,000ಕ್ಕೋ ನಾವು ಮಾರತ್ತು. ಇನ್ನು ಮುಂದ ಇದನ್ನ ನಾವೆಲ್ಲಾ ಕೂಡ ಮಾರೋದು ಬಿಟ್ಟು ಬಿಡ್ಬೇಕ. ನಾವೆಲ್ಲರೂ ಕೂಡ ವಯಸ್ಸಾಗಿ ನಮ್ಮ ಮನ್ಯಾಗ ಸೈತಪ್ಪ ಅಂತಂದ್ರ ಅದನ್ನ ಅತಿ ಗೌರವಯುತವಾಗಿ ಪೂಜಾ ಮಾಡಿ ಇದ್ರ ಗೋಮೂತ್ರ ಸಗಣಿ ಇವತ್ತ ಇದನ್ನೆಲ್ಲ ಹಾಕಿ ಆ ರೀತಿ ಇವತ್ತು ನಾವು ಅದನ್ನೆಲ್ಲ ಕೂಡ ಗೌರವದಿಂದ
ಅಧ್ಯಕ್ಷರ ಎಲ್ಲ ಪೂಜೆ ಮಾಡಿಬಿಡಿ,
ಈಗ ಮಾಡಿ ಬಂದು
ಕಾಣುವಂತದ್ ಆಗ್ಬೇಕು.
ಮಾಡಿಬಿಡಿ.
ಅದಕ್ಕೆ ವಿಶೇಷವಾಗಿ ಇದು ಭೂಮಿ ಫಲವತ್ತತೆ ಮಾಡ್ತೈತಿ. ಭೂಮಿ ಒಳಗ ತಾವು ಡ್ರಿಪ್ ಮುಖಾಂತರ ಭೂಮಿ ಒಳಗ ಏನಾರು ಬಿಟ್ರಪ್ಪ ಅಂದ್ರ ಭೂಮಿ ಒಳಗ ಸಂಪೂರ್ಣ ಎರಿಹುಳ ರೆಡಿ ಆಗ್ತಾವ. ಭೂಮಿಗೆ ಏನ ಇವತ್ತ ಅಮೃತ ಬೇಕಾಗೈತಿ, ಅಮೃತ ಅಂತ ಇವತ್ ಟಾನಿಕ್ ಇದ. ಈ ಟಾನಿಕ ಇವತ್ತು ಒಂದು 100 ವರ್ಷ ಆದ್ರು ನೋಡ್ರಿ ಹಿರಿಯರ ಕೇಳ್ರಿ, ಒಂದು 100 ವರ್ಷ ಆದ್ರೂ ಇದು ಬಾದಾಗುದಿಲ್ಲ.
ಪುಲ್ಕಡೆ.
ಒಂದು 100 ವರ್ಷ ಬಿಟ್ಟಾದ್ರೂ ಇದನ್ನ ನೀವು ತೆಗೆದ್ರೆ ಇದು ಹೆಂಗ ಕ್ವಾಲಿಟಿ ಇರ್ತೈತಿ ಹಿಂಗ ಇರ್ತೈತಿ, ಇನ್ನ ಜಾಸ್ತಿ ಕ್ವಾಲಿಟಿ ಬರ್ತೈತಿ ಇದ ಬರ್ಬರ್ತಾ.
ಇನ್ನೊಂದು ಕಪ್ಪ ಐತಿ ಅಲ್ಲಿ ಕಡಿದ ಬೇಕು.
ಇದ ಬಾದಾಗಲ್ದಂತ ವಸ್ತು. ಅದಕ್ಕ ಎಲ್ಲಾ ನನ್ನ ರೈತ ಬಂಧುಗಳು ವಿಶೇಷವಾಗಿ ತಾವ ಇವತ್ತ ಗೋ ಹತ್ಯೆಯನ್ನ ನಾವ ಇವತ್ತು ನಿಷೇಧ ಮಾಡೋದು, ಹೋರಾಟ ಮಾಡೋದಲ್ಲ, ಸರ್ಕಾರಗಳು ದಯವಿಟ್ಟು ಈ ನೈಸರ್ಗಿಕ ಕೃಷಿಯನ್ನ ಇವತ್ತು ಮಾಡ್ಲಿಕ್ಕೆ ಅವೇರ್ನೆಸ್ ಮಾಡ್ಬೇಕ. ಒಂದು ಆಕಳ ಇವತ್ತೇನಾರು ನಮ್ಮ ಮನ್ಯಾಗ ತೀರ್ಕೊಂಡ್ರೆ 15 ಲಕ್ಷ ರೂಪಾಯಿ ಬರೀ ಟಾನಿಕ್ ರೆಡಿ ಆಗ್ತೈತೆ, 10,000 ರೂಪಾಯಿ ಖರ್ಚು ಮಾಡ್ರ. ಅದಕ್ಕಾಗಿ ಎಲ್ಲರೂ ಕೂಡ ಧೈರ್ಯ ಮಾಡ್ರಿ. ಇವತ್ತು ಗೋ ಹತ್ಯೆ ನಿಷೇಧ ಅಂತೇಳಿ ನಾವು ಬಾಯಿಲೆ ಹೇಳ್ರಿ ಆಗುದಿಲ್ಲ. ಆಕಳ ಮಹತ್ವವನ್ನು ತಿಳಿಸ್ರಿ. ಒಂದು ಜವಾರಿ ರೈತ ಬಂಧುಗಳು, ಇದೇನು ಗೋ ನಂದಾಜಲ ಅನ್ನುವಂಥದ ತಾವು ತೋರ್ಸ್ಬರ್ರಿ, ನಮ್ ತೋರ್ಸ್ಬರ್ರಿ, ತೊಗೊಂಬರ್ರಿ ಮುಂದೆ ಬರ್ರಿ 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 ಮುಂದೆ ತೊಗೊಂಬರ್ರಿ, ಬೆಳಕ ತೊಗೊಂಬರ್ರಿ. ಇಲ್ಲೆಲ್ಲ ನೋಡ್ರಿ, ಈ ರೀತಿ ಇಲ್ಲಿ ಆಕಳ ಐತಿ, ಈಗಾಗಲೇ ಹಾಕಿದೀವಿ. ಇನ್ನ ಇದಕ್ಕ ಸ್ವಲ್ಪ ಮೆಟೀರಿಯಲ್ಸ್ ಕಡಿಮೆ ಐತಿ, ಇನ್ನು ಕೂಡ ಮತ್ತ ತಂದ್ ಹಾಕ್ತು. ಇದನ್ನ ಒಂದ ದೂಷನ್ಯಾಗ ನೀವು ಹಾಕ್ಬೇಕು ಅನ್ನುವಂಥದ್ದೇನಿಲ್ಲ ನೋಡ್ರಿ.
ಮಾಲಿ ಇಲ್ಲಿ ಮಾಲಿ ಕೊಡ್ರಪ್ಪ.
ಒಂದ ದೂಷನ್ಯಾಗ ಆಕಳ ಸಾಯ್ತಪ್ಪ ಅಂದ್ರ ಅವತ್ತ ಆಕಳ ತಂದು ನೀವು ಟ್ಯಾಂಕ್ ತಂದು ಒಳಗ್ ಹಾಕಿ ಒಂದ್ 2, 3, 4 ದಿವಸ ನೀವೆಲ್ಲ ಸಗಣಿ, ಗೋಮೂತ್ರ, ಕಬ್ಬಿನ ಹಾಲ ಇವನ್ನೆಲ್ಲ ಗೋಳೆ ಹಾಕಿ ಮಾಡ್ತಕ್ಕಂಥದ್ದು ಇರ್ತೈತೆ ನೋಡ್ರಿ.
ತಮ್ಮ ಮಾಲಿ ಕೊಡು. ಮಾಲಿ ಕೊಡಪ್ಪ.
ಇವೆಲ್ಲ ನಮ್ಮ ರೈತರ ಈ ಭಾಗದಾಗ ಆಕಳನ್ನ ನಾವೆಲ್ಲ ಪೂಜಾ ಮಾಡ್ತು. ಪೂಜಾ ಮಾಡಿ ಅದಕ್ಕ ಫಸ್ಟ್ ಕ್ಲಾಸ್ ರೀ ಒಂದು ಗೌರವಿಸುವಂತ ಧರ್ಮ ಐತಿ ಇದ. ದಯವಿಟ್ಟ ಎಲ್ಲಾ ನನ್ನ ರೈತ ಬಂಧುಗಳು ತಾವೆಲ್ಲರೂ ಕೂಡ ಪ್ರಾರಂಭ ಮಾಡಬೇಕು. ವಯಸ್ಸಾಗಿರ್ತೈತಿ, ಆಕಳ ಸತ್ತಿರ್ತೈತಿ, ಇಲ್ಲ ಆರಾಮಾಗಿರಂಗಿಲ್ಲ.
ಸರಿ ಇಲ್ಲಿ.
ಈ ಪೂರ್ವಜರು ಏನ್ ಮಾಡ್ತಿರಪ್ಪ ಅಂತಂದ್ರ ಆಕಳ ನಮ್ಮ ಹಿರಿಯರ ಆಕಳ ಸೈತಪ್ಪ ಅಂದ್ರೆ ಗಿಡದ ಬುಡಕ್ ಹೋಗಿತೀರ, ಹೋಗಿತೀರಲ್ರಿ ಹಿರಿಯರ? ಈಗ ಗಿಡದ ಬುಡಕ್ ಹೋಗಿದ್ರ ಗಿಡ ಫಲವತ್ತತೆಯಾಗಿ ಬೆಳೆದಿತ್ತ. ಈಗ ಅದನ್ನ ಮಾಡಂಗಿಲ್ಲ. ಈಗ ಎಲ್ಲಿ ಬಿಡಪ್ಪ ಹೊಲಸು ನಾರ್ದ ಹೇಳಿ ಇಲ್ಲೇ ಹೋಗಿ ಹಳದಾಗ ಉಡ್ತ ಅಂತಂದ್ರ ಬೇಕಾರ ಒಂದ್ 10-15 ಸಾವಿರ ರೂಪಾಯಿ ಯಾರಿಗಾರು ತಿನ್ನಾಕ ಕೊಡುವಂತದ. ದಯವಿಟ್ಟು ಆಕಳ ಅದು ದೇವ್ರಿದ್ದಂಗ. ಅದನ್ನ ಇವತ್ತು ಸಾವಿರಾರು ಕುಟುಂಬಗಳಿಗೆ ಭೂಮಿ ಫಲವತ್ತತೆಗೆ ತೀರ್ಕೊಂಡ ಮೇಲೆ ಕೂಡ ಅದು ಲಕ್ಷ ಗಂಟ್ಲೆ ಬೆಲೆ ಬಾಳುವ ವಸ್ತು ಆಕತಿ.
ಸಮಾಧಾನ ಮಾಡ್ರಲ್ಲ.
ನಿಮಗೆ ಹೇಳಿನ, ಒಂದ್ ಆಕಳ, ಈ ಆಕಳ ಏನ್ ಇವತ್ ಮಾಡಿದಿಲ್ಲ 15 ಲಕ್ಷ ರೂಪಾಯಿ ಟಾನಿಕ್ ರೆಡಿ ಆಕತಿ. 15 ಲಕ್ಷ ರೂಪಾಯಿ ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ, ಹೌದಿಲ್ರಿ? ಆದ್ರೂ ಕೂಡ ನಿಮಗ್ ಬುಕ್ ಮಾಡಿ ತೋರಿಸಿದ್ದು ನಾವು ಇಷ್ಟ ಹಾಕಿದ್ವಿನ. ಇದನ್ನ ನೀನು ಹಾಕಿ ಮೇಲ್ತ ಅದನ್ನ ಪ್ಯಾಕ್ ಮಾಡಿದಪ್ಪ ಅಂದ್ರೆ 100 ದಿವಸ ಇದನ್ನ ಓಪನ್ ಮಾಡಂಗಿಲ್ಲ. 100 ದಿವಸ ನಂತರ ಸಂಪೂರ್ಣ ಕಳುತ್ತ ಆಟೋಮೆಟಿಕ್ ಇದೆಲ್ಲ ರೆಡಿ ಆಗ್ತದೆ. ಅದಕ್ಕಾಗಿ ದಯವಿಟ್ಟ ಇದನ್ನು ವಿಶೇಷವಾಗಿ ಎಲ್ಲ ನನ್ನ ರೈತ ಬಂಧುಗಳು ತಾವೆಲ್ಲ ಕಡ್ಡಾಯವಾಗಿ ಮಾಡ್ರಿ. ಗೋಮಾತೆಯನ್ನ ಈ ರೀತಿ ಇವತ್ತು ನಾವು ಭೂಮಿ ಫಲವತ್ತತೆಗಾಗಿ ಉಪಯೋಗ ತಗೊಂಡು ಅದನ್ನ ಜೀವಂತ ಇರುವವರೆಗೂ ನಮ್ಮ ಮನ್ಯಾಗನ ಅದ್ರ ಗೋಮೂತ್ರ, ಸಗಣಿ ಅಂದ್ರೆ ಜೀವಾಮೃತ, ಗೋನಂದಾಜಲ ಇವತ್ತ ಬಹಳಷ್ಟ ಎಲ್ಲಾ ರೀತಿಯಿಂದ ವಿಧಾನ ಮಾಡಿ ಇರುಮಠ ಭೂಮಿ ಫಲವತ್ತತೆ ಮಾಡ್ತೈತೆ. ಸತ್ ಮ್ಯಾಲ್ತ ಕೂಡ ಅದು ತೀರ್ಕೊಂಡ ಮ್ಯಾಲ್ತ ಕೂಡ ಇವತ್ತ ಲಕ್ಷಾಂತರ ಬೆಲೆ ಬಾಳುವಂತ ವಸ್ತು ಆಗ್ತೈತಿ. ಅದಕ್ಕೆ ಎಲ್ಲಾ ನನ್ನ ರೈತ ಬಂಧುಗಳು ಕಡ್ಡಾಯವಾಗಿ ಈಗ ಆಕಳ ತಮ್ಮಲ್ಲಿ ಏನಾರ ಅಚಾನಕ್ ಮರಣ ಹೊಂದಿದ್ರು ಕೂಡ ಅದನ್ನ ತಾವು ಟ್ಯಾಂಕ್ ಮುಖಾಂತರ ಅದರ ತೂಕದ ನೋಡ್ರಿ, ಈ ಎಲ್ಲಾ ರೀತಿಯಿಂದ ಇವತ್ತ ನಾವು ಮಿಶ್ರಣ ಮಾಡಿದ್ವು. ಯಾಕಪ್ಪ ಅಂದ್ರೆ ಎಲ್ಲಾ ರೀತಿಯಿಂದ ಬೇಕದಕ್ಕ ಏನ್ ಹಾಕಿದ್ರು ಕೂಡ ಅದು ಆಟೋಮೆಟಿಕ್ ಭೂಮಿ ಈ ಕಳತ್ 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 100 ದೂಷಿಗೆನು ಕೂಡ ಫೇವರ್ ಟಾನಿಕ್ ಆಗ್ತೈತಿ. ಅದಕ್ಕಾಗಿ ದಯವಿಟ್ಟು ಇದನ್ನ ಎಲ್ಲಾ ರೈತ ಬಂಧುಗಳು ತಾವೆಲ್ಲ ವಿಶೇಷವಾಗಿ ಮಾಡ್ರಿ. ಈ ಪ್ರಯೋಗನ ಇವತ್ತು ಯಾಕೆ ನಿಮಗೆ ಸಾರ್ವಜನಿಕ ಇವತ್ತೆಲ್ಲ 100 ಜನ ಕೂಡಿದ್ವು ನಾವಿಲ್ಲಿ. ಯಾಕಂದ್ರೆ ZP ಅವರು ಅಂದ್ರ ಈ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರಿದಾರ, ಒಂದು ಮಾದರಿ ಆಗಲಿ ಮತ್ತು ನಮ್ಮ ರೈತ ಸಂಘ ಹೋರಾಟಗಾರರು ಈ ಭಾಗದ ಇದೆಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಅವ್ರು ZP ಅವ್ರ ಮುಖಾಂತರ ಎಲ್ಲಾ ಹಳ್ಳಿ ಒಳಗೆ ಇದನ್ನ ಮಾಡ್ಲಿ, ಎಲ್ಲಾ ರೈತರು ಕೂಡ ಇದನ್ನ ಮಾಡ್ಲಿ ಅಂತೇಳಿ ಇವತ್ತ ತಮಗೆಲ್ಲ ವಿಡಿಯೋ ಮಾಡಿಬಿಟ್ಟಿದೀವಿ. ದಯವಿಟ್ಟು ತಾವ ಏನಾರೇ ತಿಳಿಲಿಲ್ಲ ಅಂದ್ರೆ ಫೇಸ್ಬುಕ್ದಾಗ ಫೋನ್ ನಂಬರ್ ಹಾಕಿರ್ತೀವಿ, ಮತ್ತೆ ಕೇಳ್ರಿ. ಆಕಳ ತಮ್ಮಲ್ಲಿ ಏನಾರು ಮರಣ ಹೊಂತಪ್ಪ ಅಂತಂದ್ರ ತಾವ ಅದ್ರ ತೂಕದಷ್ಟ ಗೋಮೂತ್ರ, ಅದ್ರ ತೂಕದಟ್ಟ ಅದ್ರ ಸೆಗಣಿ, ಅದ್ರ ತೂಕದಟ್ಟ ಕಬ್ಬಿನ ಹಾಲ ಮತ್ತ ಪಪ್ಪಳಕಾಯಿ, ಬಾಳಿಕಾಯಿ ಇವನ್ನೆಲ್ಲ ಮಿಶ್ರಣ ಮಾಡಿ ಡಿ ವೇಸ್ಟಿ ಕಾಂಪೋಸ್ಟರ್ ಹಾಕಿ ಅದನ್ನ ಪ್ಯಾಕ್ ಮಾಡ್ತಕ್ಕಂಥದ್ದನ್ನ ಮಾಡ್ರಿ ಅಂತೇಳಿ ಎಲ್ಲಾ ರೈತ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಅದನ್ರಿ.
ಗಾಡಿನ ಹಿಂದ್ ಬಿಡಪ್ಪ ಅದನ್ನ.
ಎಲ್ಲ ರೈತ ಬಂಧುಗಳಿಗೆ ತಾವೆಲ್ಲ ಇದನ್ನ ಎಲ್ಲರೂ ದಯವಿಟ್ಟು ನೋಡಿ, ಇದನ್ನ ಶೇರ್ ಮಾಡಿ. ಎಲ್ಲಾ ರೈತ ಬಂಧುಗಳು ವಿಶೇಷವಾಗಿ ಧೈರ್ಯದಿಂದ ಮಾಡ್ರಿ. ಯಾರಿಗೂ ಇದನ್ನ ಹೆದರ್ಬೇಡ್ರಿ. ಇಲ್ಪ ನಾವು ಆಕಳ ಸತ್ತೈತಿ, ಇದನ್ನ ಹೆಂಗ್ ಒಳಗ್ ಹಾಕುದ ಅಂತ ಚಿಂತೆ ಮಾಡ್ಬೇಡ್ರಿ. ಆಕಳ ಇವತ್ತಿದ ಇದ್ರೂನು ಲಕ್ಷ ಗಂಟ್ಲೆ ಬೆಲೆ ಬಾಳುವ ವಸ್ತು ಇತ್ತಪ್ಪ ಅಂದ್ರೆ ಇರುವರೆಗೆ ಅದ್ರ ಗೋಮೂತ್ರ, ಅದ್ರ ಸಗಣಿ ಅಂದ್ರ ಜೀವಾಮೃತ ಮಾಡ್ಬೋದು, ಗೋಕೃಪಾಮೃತ ಮಾಡ್ಬೋದು. ಇವತ್ತು ಬಹಳಷ್ಟು ನೂರಾರು ವಿಧಾನ ಮಾಡಿ 20 ಎಕರೆ ಒಕ್ಕಲ್ತನ ಮಾಡ್ಬೋದು. ಇದು ಸೈತಪ್ಪ ಅಂತಂದ್ರ ಎಲ್ಲಾರು ಹೋಗಿ ಉಗಿದಲ್ಲ, ಇದನ್ನ ಸತ್ತ ಮೇಲ್ತು ಇದ್ರ ಸಾವಿರಾರು ಲೀಟರ್ ಭೂಮಿಗೆ ಟಾನಿಕ್ ಆಕೈತಿ. ಈ ಪ್ರಯೋಗನ ಎಲ್ಲಾ ರೈತ ಬಂಧುಗಳು ತಾವು ವಿಶೇಷವಾಗಿ ಮಾಡ್ಕೋರಿ ಅಂತೇಳಿ ಇಡೀ ನಾಡಿನ ರೈತರಲ್ಲಿ ವಿನಂತಿಯನ್ನು ಮಾಡ್ತಾ ಇದೀವಿ. ನಮಸ್ಕಾರ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
ಬಂದ್ ಮಾಡ್ಲಿ ರಜೆ.